ಬೇತಾಳ್ಗತೆ ಬೆಣ್ಣ ಹತ್ತಿರ ಮಾಡಿಕೊಡಂಗಿಲ್ಲ ನನಗ. ಬೇ ಬಾ ಅಂತ ಬಂದ್ರ ಮಾಡ್ತೇನ. ಮಣಿ ಪರ್ದು ನೀವು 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 ಗಜಮ್ ನಿಂತ್ರು ಮಾಡಂಗಿಲ್ಲ.
ಇಲ್ರಿ ಸರ್, ಡಿವಿಷನ್ದಾಗ ಅದಾವ ನಿಮ್ಗೆ ಏನ್
ಏನ್ ಹರ್ಕೊಳ್ಳೋದ್ರಿ ನೀವು?
ಹಂಗ ಯಾಕೆ ಮಾತಾಡ್ತೀರಿ ಸರ್?
ಮತ್ತ ಏನ್ ಏನದ? ನಾ ಹೇಳಿಲ್ಲ ನಿನಗ, ನಾ ಮಾಡಿಕೊಡ್ತೀನಂತ ಮುಕ್ಕಳ ಹಡ್ಸಕ್ ಬಂದೆ ಅಲ್ಲಿ? ಮನಿಗೆ ಯಾವ ಬಾ ಅಂತ ಹೇಳಿದ್ ನಿನಗ?
ಇಲ್ರಿ, ನಾ ಫಂಡ್ ತಗೊಂಬಂದ್ರಿ ಸರ್, ನಾಲ್ಕು ದಿವಸ ಆತ್ ನಿಮ್ಗೆ ಗುದ್ದಾಡಕ್.
ಮುಕ್ಕಳ ಹಾಕೋರ ನನಗ್ ಪಾಂಡ್ ನಾನ್ ನನಗ್ ಟೈಮ್ ಸಿಕ್ಕಾವ ಮಾಡವ, ನಾ ಇಲ್ಲಾರ ಮಾಡಂಗಿಲ್ಲ. ಏನ್ ಹರ್ಕೊಳ್ಳೋದ್ರಿ ನೀವ?
ಹಂಗ್ಯಾಕಂತೀರಿ ಸರ್?
ಮತ್ತ ನಿನಗ್ ಬಾಯ್ ಬಾ ಅಂತ ಹೇಳಿಲ್ಲ, ಮಣಿತನ ಬರ್ತೀರಿ?
ಹಂಗ ಮಾತಾಡ್ಬೇಡ್ರಿ, ನಾ ಕೆಲಸ ಮಾಡಿಲ್ಲ, ಫಂಡ್ ಹಾಕೊಂಡ್ ಬಂದ್ರಿ, ರೊಕ್ಕ ಇಲ್ಲ.
ಸಾಲಗಾರ ಬಂದಾಗ ಮಣಿತನ ಬರ್ತೀರಿ ಮಕ್ಕಳ್ರ?
ಆ
ಸಾಲಗಾರ ಬಂದಾಗ ಮಣಿತನ ಬರ್ತೀರಿ?
ಸಾಲಗಾರ ಸಂಬಂಧ ಇಲ್ರಿ, ಸಹಿ ಒಂದ್ ಐತಿ ಅಂತ ಬರತ್ತೇವ್ರಿ.
ಮತ್ತ ನಾ ಮಾಡಂಗಿಲ್ಲ ನೋಡಿ. ಏನ್ ಹರ್ಕೊಳ್ಳೋದ್ರಿ ನೀವ? ನಾ ಮಾಡುದಿಲ್ಲ.
ಆ ಹಂಗ ಮಾತಾಡ್ಬೇಡ ಪ್ಲೀಸ್ ಸರ್, ಹಂಗ ಮಾತಾಡ್ಬೇಡ್ರಿ.
ಹಾ, ಏನ್ ಮಾಡೋರ್ದ್ರಿ ನೀವ? ಹಾ, ಮಾತಾಡ್ತೇನ, ನನಗೇನ್ ಹರ್ಕೊಳ್ಳೋರ್ದ್ರಿ ನೀವ?
ಮಾತ್ ನಾವ್ ನಿಮಗೇನ್ ಅನ್ನಾಗಿತ್ತಿಲ್ರಿ, ನಮ್ ಬಿಲ್ ಸಹಿ ಅಷ್ಟ ಮಾಡಿ ಕೊಡ್ರಿ.
ಹಾ, ನಾ ಮಾಡಂಗಿಲ್ಲ ನೋಡಿ.
ಆ ಫಂಡ್ ಹಾಕೊಂಡ್ ಬಂದ್ ಅಲ್ಲ, ನಾ ನಿಮ್ಗ ಸಾಲಗಾರ ಅಲ್ರಿ, ನಾ ಎಲ್ಲಾ ನನ್ ಬಿಲ್ ತಕೋಬೇಕಾಗಿದ್ರಿ ಸರ್, ಒಂದು ಬಿಲ್ ಆಗಿಲ್ಲ ನಾನು.
ಏನ್ ಮಾಡವಂದ್ರಿ? ಮಣಿತನ ಸಾಲಗಾರ ಬಂದಂಗ ಬಂದಿರಿ. ನಾ ಮಾಡಂಗಿಲ್ಲ ನೋಡಿ. ಏನ್ ಹರ್ಕೊಳ್ಳೋಂದ್ರಿ ಹರ್ಕೋರ್ ನೀವು ಎಲ್ಲಾರು.
ಹಂಗ್ಯಾಕಂತೀರಿ? ಹಂಗ ಮಾತಾಡ್ಬೇಡ್ರಿ ಅದು. ಪ್ಲೀಸ್ ಸರ್.
ಏನ್ ಮನುಷ್ಯ ಐತಲ್ ನಿನ್ ಫೋನ್ನಾಗ ಹೇಳಿದ್ನಿಲ್ಲ, ಮತ್ ಅವ್ರನ್ನ ಕರ್ಕೊಂಡ್ ಬಂದಿ ಜೋಡಿ.
ಇಲ್ರಿ, ಹಂಗಿಲ್ರಿ ಸರ್, ಅವ್ರು ಬಂದಿಲ್ಲ, ಅವ್ರು ಹಿಂಗಾಶ್ ಬರಾತಿದ್ರ ನಡಿ, ನನ್ ಬೈಕ್ ಇರಾಕಿಲ್ಲ, ಅದ್ರ ಸಲುವಾಗಿ ತಗೊಂಬಂದಿನ್ರಿ ನಾ.
ಕೆಲ್ಸ ಪುರ್ತಿಲ್ಲ ಅಷ್ಟ ಮಕ್ಕಳ್ರೆ ನೀವು, ದೊಡ್ಡ ಕೆಲ್ಸ ಪುರ್ತಿಲ್ಲ ಅಷ್ಟ ನೀವು ಮಕ್ಕಳ್ರೆ.
ಆ
ಏನ್ ನನ್ನ ಕಡೆ ಸಾಲ ಸಿಗುತ್ತೆ ಬೆನ್ನ ಹತ್ತಿರಿ ಮಕ್ಕಳ್ರೆ ನೀವು ನನಗೆ. ನಾ ಬರ್ತನಂತ ಹೇಳಿದ್ನಿಲ್ಲ ನಾ.
ಹಂಗ ಮಾತಾಡ್ಬೇಡ್ರಿ ಸರ, ನಾ ಏನ್ ನಿಮ್ ಕಡೆ ಇದನ್ನ ಕೇಳಾತಿಲ್ಲ,
ಏ, ನಾ ಮಾತಾಡವ ಮಾತಾಡವ ನಾ ಮಾಡಂಗಿಲ್ಲ ನೋಡ.
ಮಾತಾಡ್ಬೇಡ್ರಿ ಹಂಗ.
ಸಿವಿಲ್ ಗುತ್ತಿಗೆದಾರರಿಂದ ತಹಶೀಲ್ದಾರ್ಗೆ ಮನವಿ. ಇಂದು ರಾಯಬಾಗ್ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಿಇಒ ಜಿಲ್ಲಾ ಪಂಚಾಯತ್ ಬೆಳಗಾವಿ ಇವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಅಧ್ಯಕ್ಷ ಹಾಗೂ ಕ್ಲಾಸ್ ಒನ್ ಗುತ್ತಿಗೆದಾರರಾದ ರಾಜು ತಳವಾರ್ ಮಾತನಾಡಿ, ಶ್ರೀ ಎಂ ಎನ್ ಬಿರಾದರ್ ಪಾಟೀಲ್ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಪಂಚಾಯತ್ ರಾಜ್ ಇಲಾಖೆ ಉಪವಿಭಾಗ ಹುಕ್ಕೇರಿ ಇವರು ದಿನಾಂಕ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಡಿಯಪ್ಪ ತೌಕದ ಗುತ್ತಿಗೆದಾರ ಸಾಕಿನ್ ಚಂದನ್ ಹೊಸೂರದವರು ಇವರು ಬಿಲ್ ವಿಚಾರವಾಗಿ ಫೋನ್ ಮುಖಾಂತರ ಮಾತನಾಡುವ ಸಂದರ್ಭದಲ್ಲಿ ಗುತ್ತಿಗೆದಾರರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಹಿನ್ನೆಲೆಯಲ್ಲಿ ಎಂಎನ್ ಬಿರಾದರ್ ಪಾಟೀಲ್ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಪಂಚಾಯತ್ ರಾಜ್ ಇಲಾಖೆ ಉಪವಿಭಾಗ ಹುಕ್ಕೇರಿ ಇವರನ್ನು ಅಮಾನತು ಮಾಡಬೇಕೆಂದು ರಾಯಬಾಗ್ ತಾಲೂಕಾ ಸಿವಿಲ್ ಗುತ್ತಿಗೆದಾರರ ಸಂಘದವರು ಮನವಿಯನ್ನು ನೀಡಿದರು. ಒಂದು ವೇಳೆ ಈ ಅಧಿಕಾರಿಯನ್ನು ಎಂಟು ದಿನಗಳಲ್ಲಿ ಅಮಾನತು ಮಾಡದಿದ್ದರೆ ನ್ಯಾಯ ಸಿಗುವವರೆಗೂ ಉಗ್ರವಾದ ಹೋರಾಟ ಮಾಡುವುದಾಗಿ ಹೇಳಿದರು. ನಂತರ ಉಪ ತಹಶೀಲ್ದಾರ್ ಪರಮಾನಂದ್ ಮಂಗಸೋಳಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಬಿ ಬಿಸ್ಲಾಂಪುರೆ, ಎಂಬಿ ನಾಯಕ್, ರಾಜು ತಳವಾರ್, ವೈಜಿ ವಡ್ಡರ್, ಮಹೇಶ್ ಕರಿಮಡ್ಡಿ, ಅನಿಲ್ ಕೊರವಿ, ಯಲ್ಲಪ್ಪ ವಡ್ಡರ್, ಕೆಎ ಮಗ್ದುಮ್, ರಫೀಕ್ ತರಡೆ ಮುಂತಾದ ಗುತ್ತಿಗೆದಾರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಪ್ರತಿನಿಧಿ ಲೋಕೇಶ್ ನಸಲಾಪುರಿ. ಕ್ಷಣ ಕ್ಷಣ ಸುದ್ದಿಗಳಿಗಾಗಿ ವೀಕ್ಷಿಸಿ eighty five News Box Kannada. Like and share, subscribe.
ಅಭಿಯಂತರರು, ಪಂಚಾಯತ್ ರಾಜ್ ಉಪವಿಭಾಗ ಹುಕ್ಕೇರಿ ಇವರನ್ನು ಅಮಾನತು ಮಾಡುವ ಕುರಿತಂತೆ ಸಲ್ಲಿಸಿದಂಥ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ಇವತ್ತು ಸಲ್ಲಿಸಬಯಸುತ್ತೇನೆ.